ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ UPPE NEWS, ನಾನು ನಿಮ್ಮ ಪ್ರಿಯ. ಮಹಾಕುಂಭಮೇಳದಲ್ಲಿ ಶಾಸಕ ಪ್ರಭು ಚವ್ಹಾಣ್, ಶರಣು ಸಲಗರ್ ಪುಣ್ಯಸ್ನಾನ. ಮಾಜಿ ಸಚಿವರು ಹಾಗೂ ಔರಾದ್ಬಿ ಶಾಸಕರಾದಂತಹ ಪ್ರಭು ಬಿ ಚವ್ಹಾಣ್ ಮತ್ತು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವಂತಹ ಮಹಾಕುಂಭ ಮೇಳದಲ್ಲಿ ಪಾಲ್ಗೊಂಡು ತ್ರಿವೇಣಿ ಸಂಗಮದಲ್ಲಿ ತೀರ್ಥ ಸ್ನಾನವನ್ನ ಮಾಡಿದ್ರು. 144 ವರ್ಷಗಳಿಗೆ ಒಮ್ಮೆ ಮಾತ್ರ ನಡೆಯುವಂತಹ ಮಹಾಕುಂಭಮೇಳದಲ್ಲಿ ಬಸವ ಕಲ್ಯಾಣ ಶಾಸಕರಾದಂತಹ ಶರಣು ಸಲಗರ್ ಹಾಗೂ ಆತ್ಮೀಯರೊಂದಿಗೆ ಪಾಲ್ಗೊಂಡಂತಹ ಶಾಸಕರು ಗಂಗಾ, ಯಮುನಾ ಹಾಗೂ ಸರಸ್ವತಿ ನದಿಗಳು ತ್ರಿವೇಣಿ ಸಂಗಮದಲ್ಲಿ ವಿಶೇಷ ಪೂಜೆ ನೆರವೇರಿಸಿ ಕ್ಷೇತ್ರದ ಮಹಾಜನತೆಯ ಸಮೃದ್ಧಿ, ನಾಡಿನ ಎಲ್ಲ ಜನತೆಯ ಸುಖ, ಶಾಂತಿ, ನೆಮ್ಮದಿ ಮತ್ತು ರೈತರ ಏಳಿಗೆಗಾಗಿ ಪ್ರಾರ್ಥನೆಯನ್ನ ಸಲ್ಲಿಸಿದರು. ಬಳಿಕ ಭಕ್ತಿಭಾವದಿಂದ ಪುಣ್ಯಸ್ನಾನ ಮಾಡಿದ್ರು. ಈ ವೇಳೆ ಹರ ಹರ ಮಹಾದೇವ್, ಜೈ ಶ್ರೀರಾಮ್, ಗಂಗಾ, ಯಮುನಾ, ಸರಸ್ವತಿ ಮಾತೆಗೆ ಜಯವಾಗಲಿ ಎನ್ನುವಂತಹ ಜಯಘೋಷಗಳು ಕೂಡ ಮೊಳಗಿದ್ವು. ಈ ಕುರಿತು ಮಾತನಾಡಿದಂತಹ ಶಾಸಕ ಪ್ರಭು ಚವ್ಹಾಣ್, 144 ವರ್ಷಗಳಿಗೊಮ್ಮೆ ನಡೆಯುವಂತಹ ಮಹಾಕುಂಭಮೇಳದಲ್ಲಿ ಭಾಗವಹಿಸುವುದೇ ದೊಡ್ಡ ಸೌಭಾಗ್ಯ. ಉತ್ತರ ಪ್ರದೇಶದಲ್ಲಿ ವಿಶ್ವದ ಅತಿ ದೊಡ್ಡ ಆಧ್ಯಾತ್ಮಿಕ ಸಾಂಸ್ಕೃತಿಕ ಸಂಗಮ ಮಹಾಕುಂಭಮೇಳವನ್ನ ಅಚ್ಚುಕಟ್ಟಾಗಿ ನಡೆಸಲಾಗ್ತಿದೆ. ಪ್ರತಿದಿನ ಕೋಟ್ಯಾಂತರ ಭಕ್ತರು ಆಗಮಿಸುತ್ತಿದ್ದಾರೆ. ಅಂತ ಸಂದರ್ಭಕ್ಕೆ ಸಾಕ್ಷಿಯಾಗಿರುವುದಕ್ಕೆ ಸಂತೋಷವಾಗಿದೆ ಅಂತ ಹೇಳಿದ್ದಾರೆ. ಜೊತೆಗೆ ಸನಾತನ ಧರ್ಮ ಆಚರಣೆ ಸಂಪ್ರದಾಯಗಳನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಮಹಾಕುಂಭಮೇಳ ಪರಿಣಾಮಕಾರಿಯಾಗಿ ಕೆಲಸ ಮಾಡಲಿದೆ. ಉತ್ತಮ ಕೆಲಸ ಮಾಡ್ತಿರುವಂತಹ ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಯೋಗಿ ಅವರು ಕೆಲಸಗಳ ಮೆಚ್ಚುವಂತವು ಅಂತ ಕೂಡ ಹೇಳಿದ್ದಾರೆ. ಇನ್ನು ಶಾಸಕರಾದಂತಹ ಶರಣು ಸಲಗರ್ ಮಾತನಾಡಿ, 144 ವರ್ಷಗಳ ನಂತರ ವೇದಭೂಮಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಸಾಧುಗಳು, ಮಹಾತ್ಮರು, ಯೋಗಿಗಳು ಹಾಗೂ ವಿವಿಧ ಸಂಪ್ರದಾಯಗಳ ಮಹಾನ್ ತಪಸ್ವಿಗಳ ಸಮ್ಮುಖದಲ್ಲಿ ನಡೆಯುತ್ತಿರುವಂತಹ ಮಹಾಕುಂಭಮೇಳದಲ್ಲಿ ಗಂಗಾ, ಯಮುನಾ, ಸರಸ್ವತಿ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿ ಪ್ರಾರ್ಥಿಸಿ ಧನ್ಯನಾದೆ ಅಂತ ಕೂಡ ಹೇಳಿದರು. ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷರಾದಂತಹ ರಾಮಶೆಟ್ಟಿ ಪರ್ನಾಳೆ ಸೇರಿದಂತೆ ಅನೇಕ ಪ್ರಮುಖರು ಹಾಜರಿದ್ದರು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ.
हमारे वंश की वृद्धि करना, हमारे शरीर को निरोगी रखना, आपको नगर भेद श्रीफल पुष्प अर्पण करते हैं। पुत्र पुत्री उज्जवल भविष्य कामना निमित्त परिवार कल्याणार्थम सकल मनोकामना पूर्ण निमित्त चरणी भेंट में श्रीफल पुष्प अर्पण करते हैं। तीर्थराज प्रयागराज में, महाकुंभ में, अमृत वर्षा में, ब्राह्मण भंडारे में, ब्राह्मण भोज में। अब यहाँ ब्राह्मण भंडारे का दक्षिणा देते हैं, 11,000 ब्राह्मणों का परिवार खाता है। आपका एक बस्ता 20,000 25,000 रुपए का लगता है। यहाँ से वोटर आईडी बनती है। आपको कोई 21,000 देता है, जैसा मंत्री आता है कोई 51,000 देता है, कोई 1.25 लाख देता है। गरीब आदमी आता कम भी देता है। अरे आपसे नहीं मांगेगा, किसी फकीर से मांगेगा, कई करोड़ देगा तब तो डिप्टी सीएम बनेगा।